ಎಲ್ಲಿ ಸ್ಟಾರ್ಟ್ ಮಾಡಲಿ ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ತುಂಬ ತುಂಬ ಖುಷಿ ಅನಿಸ್ತು. ನಿಮ್ಮೆಲ್ಲರ ಜೊತೆ ನಾನು ಒಂದು ಅಭಿಮಾನಿಯಾಗಿ ಮೂವಿ ನೋಡಿದ್ದೀನಿ. ತುಂಬ ಸ್ಪೆಷಲ್ ಆಗಿತ್ತು ಆ್ಯಂಡ್ ಮೂವಿ ಪಸಂದ್ ಆಗೈತಾ ನನಗೆ ಅದೇ ಒಂದು ಕ್ವೆಶನ್ ಬರ್ತಾ ಇದೆ, because ನಾನು ಏನು ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನನಗೆ ಈ ಪಾತ್ರ ಕೊಟ್ಟಿದ್ದು, ಈ ಇಂಪಾರ್ಟೆನ್ಸ್ ಕೊಟ್ಟಿದ್ದು ನಾನು ತರುಣ್ ಸರ್ಗೆ, ರಾಕ್ಲೈನ್ ಸರ್ಗೆ ಆ್ಯಂಡ್ ದರ್ಶನ್ ಸರ್ಗೆ ನಾನು ಜೀವನ ಪೂರ್ತಿ ಚಿರಋಣಿ. I am so so grateful. And ನಮ್ಮೆಲ್ಲ ಕಲಾವಿದರು, ಮೈ ಗಾಡ್, ಅವರೆಲ್ಲರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತ ನನ್ನ ಅದೃಷ್ಟ ರಿಯಲಿ. ಎಲ್ಲರದು ಅಷ್ಟು ಇಂಪ್ಯಾಕ್ಟ್ಫುಲ್. ನಾನು ಮರ್ತೋಗ್ಬಿಟ್ಟಿದ್ದೀನಿ ನಾನು ಈ ಮೂವಿಲಿ ಇದ್ದೀನಿ ಅಂತ. ಎಲ್ಲನೂ ನೋಡಿ ಆ ಸ್ಟೋರಿ ನನ್ನ ಕ್ಯಾರಿ ಮಾಡಿಬಿಟ್ಟು, ಆಲ್ರೆಡಿ ಶೂಟಿಂಗ್ ಆಗಿದೆ, ಬಟ್ ಮತ್ತೆ ಕ್ಯಾರಿ ಮಾಡಿಬಿಡ್ತು story. So I am so so happy. And ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್ ನನ್ನ ಜೊತೆ ಸದಾ ಇರಬೇಕು. ಅಪ್ಪ ಅಮ್ಮ ಅವ್ರದ್ದು ಕನಸು ನನಸಾಗಿದೆ ಅಂತ ನಿಮ್ಮೆಲ್ಲರಿಂದಾನೇ. So thank you so so much. ಅವ್ರು ಇವಾಗ ನಿಮ್ಮೆಲ್ಲರ ಮುಂದೆ ಕಾಂಪ್ಲಿಮೆಂಟ್ಸ್ ಕೊಡ್ತಾ ಇದ್ದಾರೆ, ನನಗೆ ಯಾವ ಕಾಂಪ್ಲಿಮೆಂಟ್ ಕೊಟ್ಟಿಲ್ಲ. But I think she's proud ಆಗಿದ್ದಾರೆ, ಹೆಮ್ಮೆ ಅನಿಸ್ತಾ ಇದೆ ಅವ್ರಿಗೆ, ಖುಷಿಯಾಗಿದ್ದಾರೆ ಅಂತ ನನಗೂ ಅನಿಸ್ತಾ ಇದೆ. ನನಗೆ ನಾನು ಗ್ಲಾಮರಸ್ ಆಗಿ ಕಾಣ್ತಾ ಇದ್ದೀನಿ ಇದರಲ್ಲಿ ಇಲ್ಲ, ಬಟ್ ಪಾತ್ರದಲ್ಲಿ ಆ ಒಂದು ಶಕ್ತಿ ಇದೆ, ಇಂಪಾರ್ಟೆನ್ಸ್ ಇದೆ, ಮೆಸೇಜ್ ಇದೆ, ಅದೇ ನನಗೆ ಇಂಪಾರ್ಟೆಂಟು. ನನಗೆ ನನ್ನ ಅದೃಷ್ಟ ಅವ್ರ ಜೊತೆ ನನಗೆ ಫಸ್ಟ್ ಫಿಲ್ಮಲ್ಲೇ ಕೆಲಸ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ, because ಅವರಿಂದ ನಾನು ತುಂಬ ಕಲ್ತಿದ್ದೀನಿ. ಕ್ಯಾಮ್ರಾ ಹಿಂದೆ ತುಂಬ ಫನಿ ಆಗಿರ್ತಾರೆ, ಕ್ಯಾಮ್ರಾ ಮುಂದೆ ಅಳ್ತಾ ಇರ್ತಾರೆ ಸ್ವಲ್ಪ, ಬಟ್ ತುಂಬ ತುಂಬ ಸ್ಪೆಷಲ್ ಆಗಿತ್ತು. ಆ್ಯಂಡ್ ಈ ನಂದು ಎಂಟೈರ್ ಕಾಟೇರ ತಂಡ, ಕಲಾವಿದರಿರಲಿ, ನಮ್ಮ ಟೆಕ್ನಿಷಿಯನ್ಸು, ನಮ್ಮದು ಡೈರೆಕ್ಟರ್ ಸರ್ ಸುಧಾಕರ್ ಸರ್, DOP ಎಲ್ಲರೂ ಸೇರಿ ನನ್ನ ಫ್ಯಾಮ್ಲಿ, ನನ್ನ ಫಸ್ಟ್ ಫಿಲ್ಮ್ ಫ್ಯಾಮ್ಲಿ ಆಗಿದ್ದಾರೆ. ನಾನು ಅವನ್ನ ಯಾವಾಗೂ ಅಂದರೆ ಮನಸ್ಸೊಳಗೆ ಇಟ್ಕೊಂಡ್ಬಿಟ್ಟಿದ್ದೀನಿ ಮನೆ ಮಾಡಿಕೊಂಡು.